ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವಾಗ ನಾವು ರೆಗ್ಯುಲರ್ ಆಗಿ ನೋಡ್ತಾ ಇರುವಂಥ ಸೀರೀಸಲ್ಲಿ ಫಿಯರ್ ಸೀರೀಸನ್ನು ನೋಡ್ತಾ ಇದ್ವಿ. ಸೊ ಫಿಯರ್ ಸೀರೀಸಲ್ಲಿ ನಾವು ಡಿವೈಡ್ ಮಾಡಿ ಡಿವೈಡ್ ಮಾಡಿ ಆ ಫಿಯರನ್ನು ಮುರಿದಾಕೋದು ಫಸ್ಟು ಡಿವೈಡ್ ಮಾಡಿ, ಅದ್ರಲ್ಲಿ ನಂದು ಯಾವ ಫಿಯರ್ ಅದನ್ನು ವ್ಯಾನಿಷ್ ಮಾಡೋದು. ಆವಾಗ ನಮ್ಗೆ ಏನಾಗುತ್ತೆ, ಫಿಯರಿಂದ ಹೊರಗೆ ಬರ್ತೀವಿ. ಎಲ್ಲದನ್ನು ಬಂಚ್ ಮಾಡ್ಕೊಂಡ್ಬಿಟ್ರೆ ಫಿಯರ್ ದೊಡ್ಡದಾಗಿ ಕಾಣುತ್ತೆ, ಸ್ಟ್ರಾಂಗ್ ಆಗುತ್ತೆ ಅಲ್ವಾ? ಆ ಸ್ಟ್ರಾಂಗ್ ಆಗಬಾರ್ದಂದ್ರೆ ಅದನ್ನು ಡಿವೈಡ್ ಮಾಡಬೇಕು. ಡಿವೈಡ್ ಮಾಡಿ ಒಂದೊಂದೇ ಪಾರ್ಟನ್ನು ತೆಗೆದು ಬಿಸಾಕಿದ್ರೆ ನನಗೆ ಈ ಫಿಯರ್ ಇಲ್ಲ, ನನಗೆ ಈ ಫಿಯರ್ ಇದೆ, ಇದು ಇಲ್ಲ ಅಂತ ಡಿವೈಡ್ ಮಾಡಿದಾಗ ಈ ಫಿಯರ್ಗಳು ದೊಡ್ಡದಿದ್ದು ಚಿಕ್ಕದಾಗುತ್ತೆ. ಆ ಚಿಕ್ಕದನ್ನು ಹೇಗೆ ಮುಚ್ಚಾಕೋದು ಅಂದ್ರೆ ಲೆಕ್ಕ ಹಾಕ್ಬಿಟ್ರೆ ಈಸಿ, ಫಿಯರಿಂದ ನಾವು ಹೊರಗೆ ಬರ್ಬೋದು. ಇದು ಈಸಿಯೆಸ್ಟ್ ಮೆಥಡು. ಅದೇ ಲೆಕ್ಕದಲ್ಲಿ ಈಗ already first fear, fear of trade ಅನ್ನು ನೋಡಿದ್ದೀವಿ. ಈಗ ಇದರಲ್ಲಿ ಬರುವಂತಹ ಸೆಕೆಂಡ್ ಫಿಯರ್ ಏನಂದ್ರೆ ಫಿಯರ್ ಆಫ್ analysis. ಈ ಫಿಯರ್ ಆಫ್ analysis ಅಂದ್ರೆ ಏನಂತ ಹೇಳಿದ್ರೆ, ನಾವು ಮಾರ್ಕೆಟಲ್ಲಿ ಟ್ರೇಡ್ ಮಾಡ್ಕೊಂಡಿರ್ತೀವಿ, ಲಾಸ್ ಆಗಿರ್ತದೆ, ಎಲ್ಲ ಆದ ಮೇಲೆ ನಮ್ಗೆ ಗೊತ್ತಾಗಿರುತ್ತೆ, ಓ ನಾನು ಕಲಿದೆ ಮಾಡಿದ್ದೆ ತಪ್ಪು, ನಾನು ಕಲಿಬೇಕು ಅನ್ನೋದು ಒಂದು ತಲೆ ಒಳಗೆ ಹೋಗುತ್ತೆ. ತಲೆ ಒಳಗೆ ಹೋಗಿದ ತಕ್ಷಣನೇ ನಾವೇನು ಮಾಡ್ತೀವಿ, analysis ಮಾಡೋಕ್ಕೆ ಶುರು ಮಾಡ್ತೀವಿ. ಶುರು ಮಾಡ್ತಿದ್ದಂಗೆ ಏನಾಗುತ್ತೆ ಅಂದರೆ, 1ನೇ ಕ್ಲಾಸ್ ಮಕ್ಕಳಿಗೆ 10ನೇ ಕ್ಲಾಸ್ ಪುಸ್ತಕ ಕೊಟ್ಟಂಗೆ ಆಗುತ್ತೆ. ಯಾಕೆಂದರೆ ನಮಗೆ ಫಸ್ಟ್ ಆಫ್ ಆಲ್ ಏನೂ ಗೊತ್ತಿರಲ್ಲ ಟ್ರೇಡಿಂಗ್ ಬಗ್ಗೆ. ಆಲ್ರೆಡಿ ಟ್ರೇಡಿಂಗಲ್ಲಿ ಲಾಸ್ ಬೇರೆ ಮಾಡ್ಕೊಂಡಿದ್ದೀವಿ. ಈಗ ನಮಗೆ ಎಲ್ಲದನ್ನು ಒಟ್ಟಿಗೆ ಹೇಳಿದಾಗ, ಅಂದರೆ ಯೂನಿವರ್ಸಲ್ ಲೈನ್ ಅಂತೆ, ಫಿಬೋನಾಕಿ ಅಂತೆ, ಇಂಡಿಕೇಟರ್ ಅಂತೆ, ಮೂವಿಂಗ್ ಆವರೇಜ್ ಅಂತೆ, ಅದು ಪಿವೋಟ್ ನೋಡ್ಬೇಕಂತೆ, ವಾಲ್ಯೂಮ್ ನೋಡ್ಬೇಕಂತೆ, ಸ್ಮಾರ್ಟ್ ಡೇಟಾ ನೋಡಬೇಕು, ಅದು ನೋಡಬೇಕು, ಇದನ್ನ ನೋಡಬೇಕು ಅಂತ ಸಿಕ್ಕಾಪಟ್ಟೆ ಇನ್ಫಾರ್ಮೇಶನ್ ಅನ್ನು ಮಾಡಬೇಕು ಅಂತ ಹೇಳಿದ ತಕ್ಷಣ ನಾವು analysis ಮಾಡ್ಬೇಕಾದ್ರೆ ಇಷ್ಟೆಲ್ಲ ನೋಡ್ಕೊಂಡು analysis ಮಾಡಬೇಕು ಅಂತ ತಲೆ ಒಳಗೆ ಬರ್ತಿದ್ದಂಗೆನೆ ಒಳಗಿಂದ ಫಿಯರ್ ಕ್ರಿಯೆ ಆಗುತ್ತೆ. ಹೌದಾ, ನನ್ನ ಕೈಲಿ ಇದೆಲ್ಲ ಮಾಡೋಕ್ಕಾಗತ್ತಾ, ಬೇಕಿತ್ತ ನನಗಿದು, ಬೇಡಪ್ಪ ನನ್ನ ಕೈಲಾಗಲ್ಲ. ನಾನು ಸ್ಕೂಲಲ್ಲಿದ್ದಾಗಲೇ 4 4 ಸಬ್ಜೆಕ್ಟ್ ಓದೋಕ್ಕಾಗದೆ ನಾನು 3-3 ವರ್ಷ ಫೇಲ್ ಆಗಿ ಪಾಸ್ ಆದವನು. ಅಂದರೆ ಸುಮ್ಮನೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಯಾರೆಲ್ಲ ಫೇಲ್ ಆಗಿದ್ದಾರೋ ಅವ್ರಿಗೆ ಒಂದು ನೆನಪಾಗ್ಲಿ ಅಂತ. ಅಂದರೆ ಫೇಲ್ ಆಗಿ ಫೇಲ್ ಆಗಿ ಪಾಸ್ ಆದಂತಹ ವ್ಯಕ್ತಿ ನಾನು ಏಕ್ದಮ್ ಇಷ್ಟೆಲ್ಲ analysis ಮಾಡುವಂಥ ಇದೆಲ್ಲ ಆಗೋ ಕತೆಯ ಹೋಗೋ ಕತೆ, ಇದೆಲ್ಲ ಆಗಲ್ಲ, ಏನಾರ ಶಾರ್ಟ್ಕಟ್ ಇದೆಯಾ ಅಂತ ಹುಡ್ಕಕ್ಕೆ ಹೋಗ್ತೀವಿ. ನಮ್ಗೆ ಯಾಕೆ ಶಾರ್ಟ್ಕಟ್ ಹುಡ್ಕಕ್ಕೆ ಹೋಗ್ತೀವಿ ಅಂತ ಕೇಳಿದ್ರೆ, ಈ analysis ಮಾಡೋದಕ್ಕೇನೆ ನಮಗೆ ಫಿಯರ್, ಸಿಕ್ಕಾಪಟ್ಟೆ ಕಲಿಬೇಕು ಅಂತ. ಕರೆಕ್ಟ್ ಅಲ್ವಾ? ಈ ಸಿಕ್ಕಾಪಟ್ಟೆ ಕಲಿಬೇಕು ಅಂತ ತಲೆ ಒಳಗೆ ಹಾಕೊಂಡವ್ರು ಯಾರು? ನೀವೇ. ಅಷ್ಟು ಕಲೀಲಿಕ್ಕಿದೆಯಾ? ಇಲ್ಲ. ಈಗ ನಿಮಗೆ 100 ಪುಸ್ತಕ ಓದಬೇಕಂತ ಇದ್ರು ನೀವು ಏನು ಮಾಡ್ತೀರಿ? ಒಂದು ಪುಸ್ತಕ ತಗೊಳ್ತೀರಿ. 100 ಪುಸ್ತಕನ ಒಟ್ಟಿಗೆ ಓದ್ತೀವಾ? ಇಲ್ಲ. ಫಸ್ಟ್ ಒಂದು ಪುಸ್ತಕ ತಗೊಳ್ತೀವಿ. ಆ ಒಂದು ಪುಸ್ತಕದಲ್ಲೂ ಎಲ್ಲ ಪಾಠನ ಒಟ್ಟಿಗೆ ಓದ್ತೀವಾ? ಇಲ್ಲ. ಫಸ್ಟ್ ಚಾಪ್ಟರ್ ಓದ್ತೀವಿ. ಆ ಚಾಪ್ಟ್ರಲ್ಲಿ ಏನು ಒಂದು ಪೇಜ್ ಓದ್ತೀವಿ, ಒಂದು ಪೇಜಲ್ಲಿ ಏನು ಓದ್ತೀವಿ, ಒಂದು ಪ್ಯಾರ ಓದ್ತೀವಿ, ಒಂದು ಪ್ಯಾರದಲ್ಲಿ ಏನು ಒಂದು ಸೆಂಟೆನ್ಸ್ ಓದ್ತೀವಿ ಸರ್, ಅಲ್ವಾ? ಆ ಒಂದು ಸೆಂಟೆನ್ಸ್ ಓದ್ತಾ ಶುರು ಮಾಡ್ತಾ ಹೋದ್ರೆ ಅದು ಆಟೋಮೆಟಿಕ್ ಆಗಿ ಒಂದು ಸೆಂಟೆನ್ಸ್ ಒಂದು ಪ್ಯಾರ ಮುಗಿಯುತ್ತೆ, ಪ್ಯಾರದಿಂದ ಪೇಜ್ ಮುಗಿಯುತ್ತೆ, ಪೇಜಿಂದ ಚಾಪ್ಟರ್ ಮುಗಿಯುತ್ತೆ, ಚಾಪ್ಟ್ರಿಂದ ಪುಸ್ತಕ ಮುಗಿಯುತ್ತೆ. ಪುಸ್ತಕ ಮುಗಿದ್ಮೇಲೆ ಇನ್ನೊಂದು ಪುಸ್ತಕ ತಗೊಳ್ಳೋ ಬೇಡವಾ ಡಿಸಿಷನ್, ಇನ್ನೊಂದು ಪುಸ್ತಕ ತಗೊಳ್ತೀವಿ. ಇನ್ನೊಂದು ಪುಸ್ತಕ ತಗೊಂಡ್ರು ಅದೇ ಮೆಥಡಲ್ಲಿ ಹೋಗ್ತಾ ಇದ್ದಾಗ ನಿಧಾನಕ್ಕೆ ಅದು ಹೋದಾಗ ಹೇಗೆ ಹೋಯ್ತು ಅಂತ ಗೊತ್ತಿರಲ್ಲ. ನಾವು 100 ಪುಸ್ತಕವನ್ನು ಕಂಪ್ಲೀಟ್ ಮಾಡ್ತೀವಿ. ಆದರೆ ನಾವು ಎಷ್ಟು ಕಲಿಬೇಕಂತ ನೋಡಬೇಕು, ಖಾಲಿ ಒಂದು ಲೈನ್ ಕಲಿಬೇಕು ಅಂತ ಹೋಗ್ಬೇಕು. ನಾವೇನ್ ಮಾಡಕ್ ಹೋಗ್ತೀವಿ, ಒಂದು 100 ಪುಸ್ತಕ ಕಲಿಬೇಕಂತ ಹೋಗ್ತೀವಿ. ಒಂದೇ ಸಲ ಅಷ್ಟು ಕಲೀಲಿಕ್ಕೆ ಹೋದಾಗ ನಮಗೆ ಯಾವುದು ಆಗಲ್ಲ. ಅದಕ್ಕೆ ನಾನು ಯಾವತ್ತು ಹೇಳೋದು, ನೀವು ಅನಾಲಿಸಿಸ್ ಮಾಡಕ್ ಶುರು ಮಾಡ್ತೀರಿ ಅಂದ್ರೆ ಫಸ್ಟ್ ಸಿಂಪಲ್ ಆಗಿ ಇಟ್ಕೊಳ್ಳಿ. ಓಪನ್, ಹೈ, ಲೋ, ಕ್ಲೋಸ್, ನಾಲ್ಕೇ ನಾಲ್ಕನ್ನ ಡ್ರಾ ಮಾಡಿ ಒಂದು ವಾರ 10 ದಿವಸ ಅದನ್ನು ಅಬ್ಸರ್ವ್ ಮಾಡಿ ಏನಾಗ್ತಿದೆ ಅಂತ ನೋಡಿ. ಅದನ್ನ ಅರ್ಥ ಆಯ್ತಾ? ಅದು ಅರ್ಥ ಆದ್ಮೇಲಿಂದ ನೆಕ್ಸ್ಟ್ ಸ್ಟೆಪ್ಗೆ ಹೋಗಿ, ಏನು ಇದು ನಿನ್ನೆಕ್ಕಿಂತ ಇವತ್ತೇನಾಗಿದೆ, ಇವತ್ತಿಂದ ನಾಳೆ ಏನಾಗುತ್ತೆ, ಈ ರೀತಿ ಅನಾಲಿಸಿಸ್ ಮಾಡಿ. ಮೂರನೇ ಸ್ಟೆಪ್, ಮೂರನೇ ವೀಕ್ ಹೋದಾಗ ಸೊ ನಾನು ನೆಕ್ಸ್ಟ್ ವೀಕ್ ಏನಾಗುತ್ತೆ ಅಂತ ಪ್ರೆಡಿಕ್ಟ್ ಮಾಡ್ತೀನಿ, ಅದು ಸರಿಯಾಗುತ್ತೋ ಇಲ್ವೋ ಅಂತ ಟೆಸ್ಟ್ ಮಾಡೋದು. ಈ ರೀತಿ ನಿಧಾನ ಕಲಿತಾ ಹೋದ್ರೆ ಒಂದು 3-4 ತಿಂಗಳೊಳಗೆ ನಿಮ್ಗೆಲ್ಲನೂ ಕಲ್ತಂಗೆ ಆಗತ್ತೆ. ಎಷ್ಟು ಕಲ್ತೆ ಅಂತ ಗೊತ್ತಾಗಲ್ಲ. ಕಲ್ತಿದ್ದು ನಿಮ್ಮ ಮನ್ಸಿಂದ ಕಲ್ತ್ರೆ ಕಲ್ತಿದ್ದು ಶ್ರಮ ಗೊತ್ತಾಗಲ್ಲ. ಕಲಿಬೇಕಲ್ಲ ಅಂತ ಕಲ್ತ್ರೆ, ಈಗ ಎಕ್ಸಾಮ್ ಪಾಸ್ ಆಗ್ಬೇಕಲ್ಲ ಅಂತ ಮುಂಚಿನ ದಿವಸ ಕೂತ್ಕೊಂಡು ಯಾರು ಓದ್ತಾರೋ ಅವ್ರಿಗೆ ಸ್ಟ್ರೆಸ್ ಆಗುತ್ತೆ, ಯಾಕಂದ್ರೆ ಇಷ್ಟು ಓದಬೇಕು. ಅದೇ ರೆಗ್ಯುಲರ್ ಆಗಿ ದಿನಾ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದವ್ರಿಗೆ ಎಕ್ಸಾಮ್ ಒಂದೇ, ಬಾಕಿದ್ದು ಒಂದೇ. ಯಾಕಂದ್ರೆ ಅವ್ರು ದಿನಾ ಕಲ್ತಿರ್ತಾರೆ, ನೆನಪಿರುತ್ತೆ ಅಲ್ವಾ? ಅದೇ ಥರ ನೀವೇ ದಿನಾ ಸ್ವಲ್ಪ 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 ಕಲಿತಾ ಬಂದ್ರೆ ನೀವು ಆರಾಮಾಗುತ್ತೆ. ಈ ಫಿಯರ್ ಆಫ್ analysis ಬಿಟ್ಟೋಗುತ್ತೆ. analysis ಮಾಡ್ಬೇಕಂತನೇ ನಿಮಗೆ ಫಿಯರ್ ಕ್ರಿಯೇಟ್ ಆಯ್ತಂದ್ರೆ ನೀವು analysis ಮಾಡೋದನ್ನು ಸ್ಟಾಪ್ ಮಾಡ್ತೀರಿ. ಆಮೇಲಿಂದ ರ್ಯಾಂಡಮ್ ಆಗಿ ಎಕ್ಸಿಕ್ಯೂಷನ್ ಮಾಡಕ್ ಹೋಗ್ತೀರಿ, ಅಲ್ಲೂ ಲಾಸ್ ಆಗಕ್ಕೆ ಶುರು ಆಗುತ್ತೆ. ಇದು ಮಾಡೋಕ್ಕಾಗದೆ ಅದು ಮಾಡೋಕ್ಕಾಗದೆ ತ್ರಿಶಂಕು ಸ್ಥಿತಿಯಲ್ಲಿ ಸಿಕ್ಕಾಕೊಳ್ತೀರಿ. ಅದಾಗಬಾರ್ದು ಅಂತ ಹೇಳಿದ್ರೆ ಫಿಯರ್ ಆಫ್ analysis ನಿಮ್ಮಲ್ಲಿದ್ರೆ, ಇದ್ದವರು ಎಸ್ ಅಂತ ಕಮೆಂಟಲ್ಲಿ ತಿಳಿಸಿ. ಫಿಯರ್ ಆಫ್ analysis ನಿಮ್ಮಲ್ಲಿದ್ರೆ ಆ analysis ಮಾಡೋದನ್ನ ಡಿವೈಡ್ ಮಾಡ್ಕೊಳ್ಳಿ. ಈಗ ನಾವು ವಿಷಯವನ್ನ ಒಟ್ಟಿಗೆ ಒಂದೇ ವಿಡಿಯೋದಲ್ಲಿ ಮಾಡ್ಬೋದಿತ್ತಲ್ವಾ, ಯಾಕೆ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಹಾಕ್ತೀವಿ ಅಂದ್ರೆ ಒಂದೇ ಸಲ ನೋಡಕ್ ಹೋಗಿ ಭಯ ಪಡಬಾರ್ದು ಅಂತೇಳಿ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಹಾಕ್ತೀವಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತಿಳಿತಾ ಹೋದ್ರೆ ತುಂಬಾ ಆಗುತ್ತೆ. ಒಂದು ತಟ್ಟೆ ಪೂರ್ತಿ ಅನ್ನ ಹಾಕೊಂಡಿದ್ರು ನಾವು ಒಂದು ತುತ್ತೇ ತಿನ್ನೋದು, ಕರೆಕ್ಟ್ ಅಲ್ವಾ? ಹಾಗೆ ಒಂದೊಂದೇ ತುತ್ತು ತಿಂತಾ ಬನ್ನಿ, ಅರ್ಥ ಆಗುತ್ತೆ, ಈ ಫಿಯರ್ ಆಫ್ analysis ಹೋಗುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ, ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯ, ನಿಮ್ಗೆ ಯಾವ ಫಿಯರ್ ಇದೆ ಅನ್ನೋದನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. Thank you, thank you very much.